ನನಗೆ ಇವತ್ತು ಜ್ಞಾಪಕ ಇದೆ, ಮೊದಲನೇ ಶಾಟ್ ನಾನು ಮಾಡಿದ್ದು ನಿಮ್ಮದು ಶಾನ್ಭೋಗ್ರ ಮನೆಯಲ್ಲಿ ಅವನು ಬಂದು ನಿಮ್ಮನ್ನು ಭೇಟಿ ಮಾಡ್ತಾನೆ ಫಸ್ಟ್ ಟೈಮ್, ಅಲ್ಲಿ ನಿಮ್ಮ ಎಂಟ್ರಿ.
ನಾನು ಕಲಾಘೋಷಿಣಿಯವ್ರಿಗೆ ಹೇಳ್ತಾಯಿದ್ದೆ, ಇದೇ ನಾಟಕ ಮಾಡ್ತೀರಪ್ಪ ಗುಂಡಪ್ಪ ನಾಟಕ, ಇದು ಸೀರಿಯಸ್ ಆಗಿ ನೋಡಿ ಕಾರಂತರು ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ, ಆ ಥರದ ನಾಟಕ ಮಾಡಬೇಕು.
ನಾನು ಆಗ ಹಳೆ ಹೆಸರುಗಳನ್ನ ಬೇಕು ಅಂತ ಒಂದಷ್ಟು ಹೆಸರುಗಳನ್ನ ಹೇಳ್ತಾ ಇದ್ದೆ. ಸಾವುಕಾರ ಜಾನಕಿಯವ್ರು ಮಾಡ್ಬೋದಾ, ಲೀಲಾವತಿಯವ್ರು ಮಾಡ್ಬೋದಾ, ಈ ಥರ ಎಲ್ಲ ಕೇಳ್ತಾ ಇದ್ದೆ. ನೋಡೋಣ ಏನು ಹೇಳ್ತಾರೆ ಅಂತ. ಈ ಹೆಸರುಗಳು ಬೇಡ ಅನಿಸುತ್ತೆ.
ಇಂಗ್ಲೀಷ್ ಲಿಟ್ರೇಚರಲ್ಲಿ, ಕನ್ನಡ ಲಿಟ್ರೇಚರಲ್ಲಿ ನನಗೆ ಒಂಥರ ಮೆಂಟರ್ YNK ತುಂಬ ಸ್ನೇಹಿತರಾಗಿದ್ದರು.
ನಮಸ್ಕಾರ, ನಾಗಾಭರಣ ಆವರಣಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಚಿಗುರಿದ ಕನಸು ಅಂದ ಕೂಡಲೇ ಕೆಲವು ರೂಪಗಳು ನಮ್ಮಲ್ಲಿ ಸ್ಪಂದಿಸ್ತಾ ಇರ್ತವೆ. ಆ ಪ್ರತಿರೂಪಗಳು ಯಾವುದು, ಅದು ಯಾಕೆ ನಮ್ಮ ಹೃದಯದಲ್ಲಿ ಅಷ್ಟು ಗಾಢವಾದಂಥ ಒಂದು ಪ್ರಭಾವವನ್ನು ಬೀರಿದೆ, ಇದನ್ನು ನಾವು ಒಂದು ರೀತಿಯಲ್ಲಿ ದಾಖಲಿಸೋದಕ್ಕೆ ಹೊರಟಿದ್ದೇವೆ. ದಾಖಲೀಕರಣ ಯಾವಾಗಲೂ ಮಾಡಬೇಕಾಗಿದ್ದು ಬಹಳ ಮುಖ್ಯ. ಹಾಗಾಗಿ ಚಿಗುರಿದ ಕನಸಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕೆ ಬಂದಿರೋರು ಯಾರು ಅನ್ನೋದನ್ನು ನಿಮಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಮೈಸೂರಿನ ಸಾಂಸ್ಕೃತಿಕ ಜಗತ್ತಿನಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿ ಸಮತಂತು ಅಂತಹ ಒಂದು ರಂಗತಂಡದ ಜೊತೆ ನಿರಂತರವಾಗಿ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ತಮ್ಮ ಅಕಾಡೆಮಿಕ್ ಆದಂತಹ ಶಿಸ್ತನ್ನು ಕೂಡ ರೂಢಿಸ್ಕೊಳ್ತಾ ಅವೆಲ್ಲದರ ಜೊತೆಯಲ್ಲಿಯೇ ನಮಗೆ ಬಹಳ ರಂಗಪ್ರಿಯರೆಲ್ಲರಿಗೂ, ರಂಗಕರ್ಮಿಗಳೆಲ್ಲರಿಗೂ ಬಹಳ ಪ್ರಿಯವಾದ ಅಜ್ಜಿ, ಅಮ್ಮ, ಅಕ್ಕ ಈ ಪಾತ್ರಗಳ ಮುಖಾಂತರ ನಮ್ಮನ್ನೆಲ್ಲನ್ನ ರಂಜಿಸಿದಂತಹ ರಂಗಕರ್ಮಿ, ಮೈಸೂರಿನ ರಂಗಕರ್ಮಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನಪ್ಪ ಈಗೆಲ್ಲ ಹೇಳ್ತಿದ್ದಾರೆ ಎಷ್ಟೊಂದು ಸಿನಿಮಾ ಮಾಡಿದಾರೋ ಅವರು ಅಂತ ಗೊತ್ತಾ? ಖಂಡಿತ ಇಲ್ಲ. ಅವರ ಸಿನಿಮಾದ ಪಾದಾರ್ಪಣೆ ಚಿಗುರಿದ ಕನಸು ಮುಖಾಂತರನೇ ಆದದ್ದು. ನಂತರ ಬಹಳಷ್ಟು ಸಿನಿಮಾಗಳಲ್ಲಿ ಆಮೇಲೆ ನಟಿಸಿದರು. ಅವರು ಇನ್ಯಾರೂ ಅಲ್ಲ, ಶ್ರೀಮತಿ ರಾಮೇಶ್ವರಿ ವರ್ಮ. ಅಮ್ಮ ನಮಸ್ಕಾರ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ತುಂಬ ಸಂತೋಷ ನಿಮ್ಮ ಜೊತೆ ಮಾತಾಡೋದು.
ನನಗೆ ಚಿಗುರಿದ ಕನಸಿನಲ್ಲಿ ಅಣ್ಣ ಅವರಿಗೆ ನಿಮ್ಮನ್ನು ಭೇಟಿ ಮಾಡಿಸ್ದೆ ಅಲ್ವಾ?
ಹೌದು, ಅದು ಬಂತು, ಮರೆಯೋಕ್ಕಾಗತ್ತಾ ಅದನ್ನು?
ಅದಕ್ಕೆ ಮುಂಚೆ ಅಣ್ಣ ಅವ್ರನ್ನ ಭೇಟಿ ಮಾಡಿದ್ರಾ ನೀವು?
ಇಲ್ಲ. ನಾನು ಗೋಕಾಕ್ ಚಳುವಳಿನಲ್ಲಿ ಒಮ್ಮೆ ನೋಡಿದ್ದೆ ಅವ್ರನ್ನ ಅಷ್ಟೇನೆ. ಅಂದರೆ ಅವ್ರ ಬಗ್ಗೆ ಕೇಳಿದ್ದಷ್ಟೇನೆ. ಅವ್ರನ್ನ ನೋಡಿದಾಗ ನನಗೆ ಏನು ಮಾತೇ ಹೊರಡ್ದಂಗೆ ಆಗೋಯ್ತು ನನಗೆ. ಅಂಥ ಮನುಷ್ಯರನ್ನ, ಅಂಥ ದೇವತಾ ಮನುಷ್ಯನ ನಾನು ಭೇಟಿ ಆಗ್ತಿದ್ದೀನಿ ಅನ್ನೋ ಸಂತೋಷ ಆಗ್ತಾಯಿತ್ತು. ಹುಡುಗ ಒಂಥರ ಸ್ವಲ್ಪ ಹೆದರಿಕೆನೂ ಇತ್ತು, ಏನಂತಾರೋ ಏನೋ ಅವನದೇ.
ಆದರೆ ನಿಮಗೆ ಹೇಳಿದ್ದೆ ನಾನು, ನಿಮ್ಮನ್ನು ಕರ್ಕೊಂಡು ಬಂದಾಗ ಅವರಿಗೆ ಮನೆಯಲ್ಲೇ ನಿಮ್ಮನ್ನು ಭೇಟಿ ಮಾಡ್ಸೋಕೆ ಕರ್ಕೊಂಡು ಬಂದಾಗ ಅವರಿಗೆ ಈ ಥರ ಒಬ್ಬರು ನಟಿಯವರು ಬಹಳ ರಂಗಭೂಮಿಯಲ್ಲಿ ಮಾಡಿದ್ದಾರೆ, ನೀವು ನೋಡಿದ ಕೂಡಲೇ ಅವರೇ ಸರಿ ಅಂತ ಹೇಳ್ತೀರಾ ಅಂತ ಹೇಳಿದ್ದೆ. ಅವ್ರು ನಿಮ್ಮನ್ನು ನೋಡಿದ ಮೇಲೆ ಅವರು ನಿಮ್ಮ ಹಾಗೇನೆ ಮಾತಾಡದೆ ನಿಮ್ಮನ್ನೇ ನೋಡ್ತಿದ್ರು
ನನಗೆ ಆಮೇಲೆ ಮಾತಾಡಿದ್ರು, ನಮ್ಮ ತಂದೆ ಬಗ್ಗೆ ಹೇಳಿದೆ, ನಮ್ಮ ತಾಯಿ ಬಗ್ಗೆ ಹೇಳಿದೆ, ತುಂಬ ಸಂತೋಷ ಪಟ್ಕೊಂಡ್ರು. ಆಮೇಲೆ ಸುಮ್ಮನೆ ಹಿಂಗೆ ಮಾತಾಡೋದು, ನನಗೆ ಒಳೊಳಗೇನೆ ಏನಂತಾರೋ ಏನು ಮಾತಾಡೋದು ಅನ್ನೋದು ನನಗೆ ಸ್ವಲ್ಪ ಪರಿಭ್ರಮೆ ಇತ್ತು ನನಗೆ ಅವರನ್ನು ಮೀಟ್ ಮಾಡಿದಾಗ.
ಅಲ್ವಾ? ಹಾಗೇನೆ ಈ ಸಿನಿಮಾದಲ್ಲಿ ಚಿಗುರಿದ ಕನಸುನಲ್ಲಿ, ಯಾಕೆಂದರೆ ಸಿನಿಮಾಗೆ ಮೊದಲ ಹೆಜ್ಜೆ ಅದು ನಿಮ್ಮದು.
ನನ್ನ ಮೊದಲ ಹೆಜ್ಜೆ ಬೇರೆ, ಒಳ್ಳೆ ರೋಲ್ ಬೇರೆ, ನನಗೆ ಎಲ್ಲ ರೀತಿಯಲ್ಲೂ ಒಂದು ರೀತಿಯಲ್ಲಿ ಒಂದು ಪರಿಭ್ರಮೆ, ಸಂಪೂರ್ಣ ಪರಿಭ್ರಮೆ ಇತ್ತು. ನಾನು ನಿಮ್ಮನ್ನು ಹೇಳೂ ಇದ್ದೆ ನಾನು, ನನಗೆ ನಾನು ಕ್ಯಾಮ್ರಾ ಫೇಸ್ ಮಾಡಿಲ್ಲಪ್ಪ, ನಾನು ಏನಾದರೂ ಅತಿರೇಕಗಳಿದ್ದರೆ ಅಥವಾ ಕಡಿಮೆಗಳಿದ್ದರೆ ನೀವು ಹೇಳಬೇಕು ಅಂತ ನಿಮಗೆ ವಾರ್ನ್ ಮಾಡಿದ್ದೆ ನಾನು. ನಾನು ಥಿಯೇಟ್ರ್ನವಳು, ನಾವು ಥಿಯೇಟ್ರಲ್ಲಿ ಎಕ್ಸಾಜರೇಟೆಡ್ ಆ್ಯಕ್ಷನ್ಸ್ ಇರುತ್ತೆ. ನನಗೆ ಕ್ಯಾಮ್ರಾದ್ರ ಬಗ್ಗೆ ನನಗೇನೇನು ಗೊತ್ತಿಲ್ಲ. ಒಂದು ಸೀರಿಯಲ್ ಮಾಡಿದ್ನೇ ಹೊರತು ನನಗೆ ಆಮೇಲೆ ನಾನು ನೋಡ್ತಾ ಇದ್ದಾಗ ಕ್ಯಾಮ್ರಾಗೆ ಅಭ್ಯಾಸ ಇರೋರು ಕ್ಯಾಮ್ರಾಗ ಮಾತ್ರ ಆ್ಯಕ್ಟ್ ಮಾಡೋರು. ನನಗೆ ಇದು ಹಿಂಗೆ ಮಾಡ್ತಾರೆ ಇವರು, ಒಂದು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಪೂರ್ತಿ ತೋರಿಸ್ಕೋಬೇಕಲ್ವ ನಾವು ಅದನ್ನು ಅನ್ಕೋತ.
ಅದೇ ಪರಕಾಯ ಪ್ರವೇಶ ಆಗಬೇಕು.
ಆಮೇಲೆ ನಮ್ಮನ್ನು ಅದಕ್ಕೆ ನಿಮಗೆ ಹೇಳಿದ್ದೆ ನಾನು ಮುಂಚೆನೇ, ಥಿಯೇಟ್ರಿಗೂ ಕ್ಯಾಮ್ರಾಗೂ ವ್ಯತ್ಯಾಸ ಗೊತ್ತಿಲ್ಲಪ್ಪ ಹೇಳಿ ಅಂತ.
ಹೌದು,
ಆಮೇಲೆ ನಿಮ್ಗೆ ಗೊತ್ತಿರೋದು ಜ್ಞಾಪಕ ಇರ್ಬೋದು, ಪ್ರತಿ ಸೀನ್ ಆದಮೇಲೆ ಸರಿ ಹೋಯ್ತಾ ಸರಿ ಹೋಯ್ತಾ ಸರಿ ಹೋಯ್ತಾ ಅಂತ ಕೇಳ್ತಾ ಇದ್ದೆ ನಾನು.
ನಿಮಗೆ ಅಷ್ಟೊಂದು ಕ್ರೌಡ್ಗಳ ಮಧ್ಯೆ, ಅದರಲ್ಲೂ ಶಿವಣ್ಣನ ಜೊತೆಯಲ್ಲಿ ಪ್ರತಿ ನನಗೆ ಇವತ್ತು ಜ್ಞಾಪಕ ಇದೆ, ಮೊದಲನೇ ಶಾಟ್ ನಾನು ಮಾಡಿದ್ದು ನಿಮ್ಮದು ಶಾನ್ಭೋಗ್ರ ಮನೆಯಲ್ಲಿ ಅವನು ಬಂದು ನಿಮ್ಮನ್ನು ಭೇಟಿ ಮಾಡ್ತಾನೆ ಫಸ್ಟ್ ಟೈಮ್. ಅಲ್ಲಿ ನಿಮ್ಮ ಎಂಟ್ರಿ. ಆವತ್ತು ಫಸ್ಟ್ ಶಾಟ್ ತಗೋತಾ ಇದ್ದೆ. ನೀವು ಆ್ಯಸ್ ಯೂಶುವಲ್ ನೋಡಪ್ಪ ಸರಿಯಾಗಿ ಮಾಡಿದ್ದು ಹೇಳಪ್ಪ ಅಂತೆಲ್ಲ ಹೇಳ್ತಾನೆ ಇದ್ರಿ.
ನಿಮಗಂತೂ ಬೋರ್ ಹೊಡೆದು ಬಿಟ್ಟಿದ್ದೀನಿ ಆ ಟೈಮ್ನಲ್ಲಿ, ಜ್ಞಾಪಕ ಇದೆಯಾ?
ಖಂಡಿತ ಖಂಡಿತ. ಆದರೆ ನೀವು ಎಷ್ಟು ಚೆನ್ನಾಗಿ ಸ್ಕ್ರೀನ್ ಪ್ರೆಸೆನ್ಸ್ ಅಂತ ಏನು ಕರಿತೇವೆ, ಸ್ಕ್ರೀನ್ ಪ್ರೆಸೆನ್ಸ್ is also ಭಾಳ ಇಂಪಾರ್ಟೆಂಟ್. You are there. ನಮಗೆ ನಾನು ಯಾವುದನ್ನು ಯಾರ ಪಾತ್ರವನ್ನು ಯಾವ ರೀತಿ ಕನಸು ಕಂಡಿದ್ವೋ ನಾವು, ಅದು ಕಾಣಿಸ್ತಾ ಇತ್ತಲ್ಲಿ. ಅವತ್ತು ನಿಮ್ಮನ್ನು ಅಜ್ಜಿ ಪಾತ್ರಕ್ಕೆ ತಂದು ನಿಲ್ಲಿಸಿದ ಕೂಡಲೇ ಮುಗೀತು ಅಲ್ಲಿಗೆ, ನಮ್ಮದು ಅರ್ಧ ಗೆದ್ವಿ ನಾವು ಅಂತ ಬಂದ್ಬಿಟ್ಟಿತ್ತು ನನಗೆ.
ಸಂತೋಷ, ತುಂಬ ಸಂತೋಷ ಆಯಿತು ಕೇಳಿ. ಸಂತೋಷ.
ಹಾಗಾಗಿ ಆವತ್ತು ಆ ಎಮೋಷನಲ್ ಸೀನ್ನ ಮಾಡೋಕ್ಕೆ ನೀವು ಹೊರಟಾಗ ಅದೇ ಗಲ್ಲ ಅದೇ ಕಣ್ಣು ಅಂತ ಅವನ್ನ ಟಚ್ ಮಾಡ್ತೀರಾ ಫಸ್ಟ್ ಟೈಮ್. ಅದೊಂಥರ ರೋಮಾಂಚನ. ಇಡೀ ಸಿನಿಮಾದ ಒಟ್ಟಾರೆ ಇದ್ರಲ್ಲೇ ಭಾಳ ದೊಡ್ಡ ಮಟ್ಟದ ಒಂದು ಇದು.
ಇವತ್ತಿಗೂ ನನ್ಗೆ ಜ್ಞಾಪಿಸ್ಕೋತಾರೆ, ಮೇಡಮ್ ನಿಮ್ಗೆ ಆ ಸೀನ್ ತುಂಬ ಚೆನ್ನಾಗಿತ್ತು ಮೇಡಮ್ ಅದು. ಆಮೇಲೆ ಡಾನ್ಸ್ ಸೀನು ಜ್ಞಾಪಿಸ್ತಾರೆ. ಆಮೇಲೆ ಇನ್ನು ನಾನು ರಸ್ತೆನಲ್ಲಿ ಹೋದರೆ ಎಲ್ಲಾದರೂ ಅನೇಕ ಕಡೆ ನಾನು ಹೋಗಿರೋ ಕಡೆ, ಬೆಳಗಾವಿ, ಕಲಬುರ್ಗಿಗೆ ಹೋಗಿದ್ದೆ ಯಾವುದೋ ಅಕಾಡೆಮಿಕ್ ಇದಕ್ಕೆ. ಆಮೇಲೆ ಅಲ್ಲಿಂದ ಬೀದರ್ಗೆ ಹೋಗಿದ್ದೆ. ಅಂದರೆ ಆಟೋ ರಿಕ್ಷಾದವ್ರುಗಳು ಬಂದ್ಬಿಟ್ಟು, ಮೇಡಮ್ ನೀವು ಚಿಗುರಿದ ಕನಸು ಮಾಡಿದ್ದೀರಿ ಅಜ್ಜಿ ಅಲ್ವಾ? ನನಗಂತೂ ಒಂಥರ ಥ್ರಿಲ್ ಆಗ್ತಾಯಿತ್ತು ನನಗೆ ಅವರು ಕೇಳಿದಾಗ.
ಈಗ ನಿಮ್ಮ ಅಕಾಡೆಮಿಕ್ ಏನು, ನಿಮ್ಮ ಬಾಲ್ಯ ಮತ್ತು ನಿಮ್ಮ ಯೌವನದ ಇದೇನು, ಹೇಗೆ ನಿಮ್ಮೊಂದು ಚೂರು ಹೇಳಿ ಅದನ್ನು.
ಬಾಲ್ಯ ಬಹಳ ಚೆನ್ನಾಗಿತ್ತು. ನಮ್ಮ ತಂದೆ ಗಾಂಧಿ ಮೂಮೆಂಟಲ್ಲಿದ್ದರು, ತಾಯ್ನಾಡು ಪತ್ರಿಕೆ ನಡೆಸ್ತಾ ಇದ್ದರು. ನಮ್ಮ ತಾಯಿ ಲಿಬರಲ್ ಆಗಿದ್ದರು. ನಮ್ಮ ಮನೆಯಲ್ಲಿ ಯಾವಾಗಲೂ ಜನ 25-30 ಜನ ಇರೋರು ನಮ್ಮ ಮನೆಯಲ್ಲಿ. ಅದು ಹಳೆ ಕಾಲದ ಮನೆ.
ಗಾಂಧಿ ಬಜಾರ್ ಅಲ್ವಾ?
ಮುಂಚೆ ಚಾಮರಾಜಪೇಟೆಯಲ್ಲಿ ಇದ್ವಿ.
ಚಾಮರಾಜಪೇಟೆ ಮೊದಲು.
ನಾನು 46ರಲ್ಲಿ ಬಸವನಗುಡಿಗೆ ಬಂದ್ವಿ. ನಾನು ಓದಿದ್ದು ಒಂದೇ ಸ್ಕೂಲು, ಸೆಂಟ್ ತೆರೀಸಾಸ್ ಕಾನ್ವೆಂಟ್. ಅಲ್ಲಿ ಈಗಿನ ಥರ ಕಾನ್ವೆಂಟಿನ ಜೋರು ಟಿಶ್ ಪುಷ್ ಎಲ್ಲ ಏನೂ ಇರಲಿಲ್ಲ. ನಾವು ಚಪ್ಪಲಿ ಕೂಡ ಹಾಕ್ಕೊಂಡು ಹೋಗ್ತಾ ಇದ್ದಿಲ್ಲ ಒಂದೊಂದು ಸತಿ. ಆದರೆ ಸ್ಕೂಲ್ ಮಾತ್ರ ತುಂಬ ಚೆನ್ನಾಗಿತ್ತು.
ಹೌದು.
ಆಮೇಲೆ ನಾನು SLC ಅಲ್ಲೇ ಮುಗಿಸ್ದೆ. ಆಮೇಲೆ ಅದು ಏನು ತೋರ್ತು, ನನ್ನ ಮದುವೆ ಮಾಡಿಬಿಟ್ಟಿದ್ರು. 15-14 ವರ್ಷಕ್ಕೆ ಮದುವೆ ಮಾಡಿದ್ರು. ಆ ಮದುವೆ ನನಗೆ ರೆಡಿಯಾಗಿರಲಿಲ್ಲ ಅಂತ ಕಾಣಿಸುತ್ತೆ. ನನ್ನ ಮನಸ್ಸು ನನ್ನ ದೇಹ ಯಾವುದಕ್ಕೂ ರೆಡಿಯಾಗಿರಲಿಲ್ಲ. ಒಂಥರ ಸ್ವಲ್ಪ ಅಪ್ಸೆಟ್ ಆಗಿದ್ದೆ ಅಂತ ನನ್ನ ಬಾಂಬೆ ಕಳಿಸ್ಬಿಟ್ರು ಓದೋಕ್ಕೆ. ಬಾಂಬೆನಲ್ಲಿ ನಾನು BA ಮಾಡಿದ್ದೆ.
BA ಬಾಂಬೆಲಿ ಮಾಡಿದ್ದಾ? ಓ.
ನಮ್ಮಣ್ಣ ಪ್ರೊಫೆಸರ್ ಆಗಿದ್ದ ಅಲ್ಲಿ. ಅದಕ್ಕೆ ನೋಡ್ಕೊಳ್ತಾನೆ ಅಂತ ಹೇಳಿಬಿಟ್ಟು ನನ್ನ ಹಾಸ್ಟೆಲ್ ಬಿಟ್ಟರು. ಅದು ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್. ಒಂದು ಬೇರೆ ಬೇರೆ ಥರದ ರೀತಿಯಲ್ಲಿ ನನಗೆ ಬೊಂಬಾಯಿ ಓಪನ್ ಔಟ್ ಆಯಿತು. ಆಮೇಲೆ ಬಂದೆ ಬೆಂಗಳೂರಿಗೆ, ತಿರುಗಿ ನನ್ನ ಹಸ್ಬೆಂಡ್ ಜೊತೆಲಿ ಜೀವನ ನಡೆಸಿದೆ. ಬಟ್ ನನಗೆ ಯಾವತ್ತಿಗೂ ನನಗೆ ಒಂದು ಏನಾದರೂ ಮಾಡಬೇಕು, ಕ್ರಿಯೇಟಿವ್ ಆಗಿ ಮಾಡಬೇಕು, ಇದು ಮಾಡಬೇಕು, ಬೊಂಬಾಯಲ್ಲಿದ್ದಾಗ ನಾಟಕಗಳು ನೋಡ್ತಾ ಇದ್ದೆ, ಸಿನಿಮಾ ನೋಡ್ತಾ ಇದ್ದೆ, ಸಂಗೀತ ಕೇಳ್ತಾ ಇದ್ದೆ. ಹೀಗಾಗಿ ಅದು ನನಗೆ ಸಂಗೀತದ ಆಸಕ್ತಿ ಬಂದಿದ್ದು ನಮ್ಮ ತಂದೆಯಿಂದ ಇರಬೇಕು. ನಮ್ಮ ತಂದೆ ಬನಾರಸ್ ಹಿಂದೂ ಯೂನಿವರ್ಸಿಟಿನಲ್ಲಿ ಓದಿದವರು. ಸೊ ಅವ್ರು ಯಾವಾಗಲೂ ಹಿಂದೂಸ್ತಾನಿ ಸಂಗೀತ ಹಾಕಿರ್ತಾಯಿದ್ರು ಮನೆಯಲ್ಲಿ. ನನಗೆ
ಅವರ ಪೂರ್ಣ ಹೆಸರು ಹೇಳಿ, ನಿಮ್ಮ ತಂದೆದು ಪೂರ್ಣ ಹೆಸರು, ನಿಮ್ಮ ತಂದೆ ಹೆಸರು?
ಯಾವುದು? ಪಿ ಆರ್ ರಾಮಯ್ಯ ಅಂತ.
PR Ramaiah, ತಾಯಿನಾಡು PR Ramaiah ಅಂತ ಕರಿತಾ ಇದ್ರು, ತಾಯ್ನಾಡು ರಾಮಯ್ಯನವರು ಅಂತ.
ತಾಯ್ನಾಡು PR Ramaiah. ತಾಯಿ PR Jayalakshmi ಅಂತ. 63ರಲ್ಲಿ ಡೆಪ್ಯೂಟಿ ಮೇಯರ್ ಆಗಿದ್ದರು.
ಡೆಪ್ಟಿ ಮೇಯರ್ ಆಗಿದ್ದರು. ನೋಡಿ, ಮತ್ತೆ ಈ ಕಡೆ ಪಾಲಿಟಿಕ್ಸ್ ಇತ್ತು, ಆ ಕಡೆ ಲಿಟ್ರೇಚರ್ ಇತ್ತು, ತಾಯ್ನಾಡು ಪತ್ರಿಕೆ ನಡೀತಾ ಇತ್ತು. ಜೊತೆಗೆ ಬಾಂಬೆಗೆ ಹೋಗ್ಬಿಟ್ಟು ಬಂದ್ರಿ, BA ಮುಗಿಸ್ಕೊಂಡು ಬಂದ್ರಿ.
ನಾನು ಬನಾರಸ್ ಯೂನಿವರ್ಸಿಟಿನಲ್ಲಿ MA ಮಾಡಿದ್ದು, ಓಪನ್ ಯೂನಿವರ್ಸಿಟಿನಲ್ಲಿ.
ಆಮೇಲೆ ಮೈಸೂರಿಗೆ ಹೋಗಿದ್ದು.
ಅಲ್ಲೇ ಮಧ್ಯೆ ನನ್ನ ಗಂಡನ ಜೊತೆಲಿ ಇರ್ತಾ ಇದ್ದಾಗ ನಾನು ಈ ಓದುಗಳೆಲ್ಲ ಮುಗಿಸ್ಕೋತಾ ಇದ್ದೆ ಮಧ್ಯೆ ಮಧ್ಯೆ. ಆಮೇಲೆ ನನ್ನ ಆ ಮದುವೆ ಒಂದು ರೀತಿಯಲ್ಲಿ ಎಂಡ್ ಮಾಡಿದೆ ನಾನು. ಅವ್ರನ್ನ ಬೇರೆ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರಿಗೆ ಮಾಡಿಸ್ಬಿಟ್ಟು ನಾನು ಎಂಡ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ನನ್ನ ಬಾಲ್ಗೋಪಾಲ್ ವರ್ಮ ಅವ್ರನ್ನ ಭೇಟಿಯಾಗಿದ್ದೆ. ನಮ್ಮ ಇಬ್ಬರಲ್ಲಿ ಇಷ್ಟ ಇತ್ತು. 68ರಲ್ಲಿ ನಾನು ಮತ್ತೆ ಮದುವೆ ಮಾಡಿಕೊಂಡು ಮೈಸೂರಿಗೆ ಹೋಗಿದ್ದು.
ಅಲ್ಲಿಂದ ಆಚೆಗೆ ಮೈಸೂರು.
ಅಲ್ಲಿಂದ ಆಚೆ ಕಳೆದ 50 ವರ್ಷದಿಂದ ಮೈಸೂರಲ್ಲಿ ಇದ್ದಿದ್ದೀನಿ.
ವರ್ಮ ಮೈಸೂರು. ಅಲ್ಲಿ ಸಾಂಸ್ಕೃತಿಕವಾಗಿ ತೊಡ್ಕೊಂಡ್ರ? ಅಲ್ಲಿ ಮೈಸೂರಿಗೆ ಹೋದ್ಮೇಲೆ
ಅಲ್ಲಿ ನನ್ನ ಗಂಡ ಲಿಟ್ರೇಚರ್ ಸ್ಟೂಡೆಂಟು, ಮತ್ತು ಅವ್ರ ಫ್ರೆಂಡು ವಿಶ್ವನಾಥ್ ಮಿರ್ಲೆ, ನಾರತ್ನ, ಸಿಂಧುವಳ್ಳಿ ಅನಂತಮೂರ್ತಿ ಇವರೆಲ್ಲ ಒಟ್ಟಿಗೆ ಸೇರೋರು.
ನಾರತ್ನ, ಸಿಂಧುವಳ್ಳಿ ಅನಂತಮೂರ್ತಿ,
ಅದು ಸಾಂಸ್ಕೃತಿಕ.
ಲೋಕ ತಕ್ಕೋತು.
ನಾನು ಮುಂಚೆ ತುಂಬ ಓದ್ತಾ ಇದ್ದೆ. YNK ನನ್ನ ಮೆಂಟರು ಓದಲ್ಲಿ.
<laughs> ಗಾಂಧಿ ಬಜಾರ.
ಬೇಕಾದಷ್ಟು ಪುಸ್ತಕಗಳು ನಾನು ಓದಿದ್ದೀನಿ. ಆಮೇಲೆ ಇಂಗ್ಲೀಷ್ ಲಿಟ್ರೇಚರಲ್ಲಿ, ಕನ್ನಡ ಲಿಟ್ರೇಚರಲ್ಲಿ ನನಗೆ ಒಂಥರ ಮೆಂಟರ್ YNK. ತುಂಬ ಸ್ನೇಹಿತರಾಗಿದ್ದರು ಅವರು. ಹಾಗಾಗಿ ನನಗೆ ಇಲ್ಲಿ ಕನ್ನಡ ಲಿಟ್ರೇಚರ್ಲೂ ಇಂಟ್ರೆಸ್ಟ್ ಇತ್ತು, ನಾಟಕದಲ್ಲೂ ಇಂಟ್ರೆಸ್ಟ್ ಇತ್ತು. ಬೆಂಗಳೂರಲ್ಲಿ ಒಂದು ಸ್ವಲ್ಪ ದಿನ ಇದ್ದೆ ನನ್ನ ಆಗ 56ನೇ ಇಸ್ವಿಯಿಂದ 64ನೇ ಇಸ್ವಿವರೆಗೂ ಬೆಂಗಳೂರಲ್ಲಿದ್ದೆ, 2 ವರ್ಷ ಬಿಟ್ಟು. ಆವಾಗ ನಾನು ನಾಟಕಗಳು ತುಂಬ ನೋಡ್ತಾ ಇದ್ದೆ. ಉಲ್ಲಾಳ್ ಶೀಲ್ಡು, ಉಲ್ಲಾಳ್ ಶೀಲ್ಡ್ ನಾಟಕ ನಡೀತಾ ಇತ್ತು.
ಆಗ ನಡೀತಾ ಇತ್ತು, ಉಲ್ಲಾಳ್ ಶೀಲ್ಡ್ ನಡೀತಿತ್ತು.
ಆಮೇಲೆ BLT ungrateful man ಮಾಡಿದರು.
BLT Bangalore little theatre ಇತ್ತು.
ಆಮೇಲೆ ಒಂದು ಚೆರಿ ಆರ್ಚರ್ಡಲ್ಲಿ ಒಂದು ಕಾರೆಲ್ಲ ತೊಗೊಂಡು, ನಿಮಗೆ ಜ್ಞಾಪಕ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಒಂದು ವಿಂಟೇಜ್ ಕಾರ್ನಿಂದ ಕೂತ್ಕೊಂಡು ಅದರಲ್ಲಿ ಅಡ್ವರ್ಟೈಸ್ಮೆಂಟಲ್ಲಿ ಮಾಡಿದರು ಇದ್ರ ಮುಂದೆ, ಟೌನ್ ಹಾಲ್ ಮುಂದೆ.
ಟೌನ್ ಹಾಲ್ ಮುಂದೆ.
ಆಮೇಲೆ ಬೆಂಗಳೂರಲ್ಲಿ ಇವರು 2-3 ನಾಟಕ, 3-4 ನಾಟಕ ಮಾಡಿದ್ದೆ. ಇವರು ಕಲಾಘೋಷಿಣಿ ಅಂತ ಕೇಳಿದ್ರು ಆಗ 66ರಲ್ಲಿ.
ಆಗ 66. ನಾವಿನ್ನೂ ಎಂಟ್ರಿ ಆಗಿರಲಿಲ್ಲ, ನಾವೆಲ್ಲ 70ರ ಮೇಲೆ ಬಂದವರು.
66ರಿಂದ 68ರಲ್ಲಿ ನಾನು ಮೌಂಟ್ ಕಾರ್ಮಲಲ್ಲಿ ಟೀಚ್ ಮಾಡ್ತಾಯಿದ್ದೆ. ಆವಾಗ ಎಕನಾಮಿಕ್ಸ್.
ಯಾವ ಸಬ್ಜೆಕ್ಟ್ ಮಾಡ್ತಿದ್ದೀರಿ? ಎಕನಾಮಿಕ್ಸ್.
ಆಮೇಲೆ ನಾನು ಈ ಏನಪ್ಪ BLT ಜೊತೆನಲ್ಲೂ ನಾಟಕ ನೋಡ್ತಾ ಇದ್ದೆ. ಆವಾಗ ಕಾರಂತರು ಆಗ್ತಾನೆ ಬಂದು, ಆಮೇಲೆ ನನ್ನ ಕಲಾಘೋಷಿಣಿಯವ್ರಿಗೆ ಹೇಳ್ತಾಯಿದ್ದೆ, ಇದೇ ನಾಟಕ ಮಾಡ್ತೀರಪ್ಪ ಗುಂಡಪ್ಪ ನಾಟಕ, ಇದು ಸೀರಿಯಸ್ ಆಗಿ ನೋಡಿ ಕಾರಂತರು ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ, ಆ ಥರದ ನಾಟಕ ಮಾಡಬೇಕು ಅನ್ಕೋತಾರೆ.
ಎಂಟ್ರಾಗಿದ್ದು ಸ್ವರ್ಗಕ್ಕೆ ಮೂರೇ ಬಾಗಿಲು ಮಾಡಿದ್ದು ಅವಾಗ.
ಆವಾಗ ಕಾರಂತರು ಟೀಚರ್ಸ್ಗೊಂದು ವರ್ಕ್ಶಾಪ್ ಮಾಡಿ
ಹೌದು, ಟೀಚರ್ಸ್ ಟ್ರೈನಿಂಗ್ ವರ್ಕ್ಶಾಪ್ ಅಂತೇಳಿ ಆದ್ಯರಂಗಾಚಾರ್ಯರು ಮಾಡಿಸ್ತಾ ಇದ್ರು.
ಮಾಡಿ
ಕಾರಂತರು ಅದರ ವರ್ಕ್ಶಾಪಲ್ಲಿ
ಅದರಲ್ಲಿ ಬಿರುದಂದೆಂಬರ ಗಂಡ ನಾಟಕ ಮಾಡಿಸಿದ್ರು.
ಬಿರುದಂತೆಂಬರಗಂಡ
ಅದನ್ನು ನಾನು ನೋಡಿಬಿಟ್ಟು ಒಂದೊಂಥರ ನನಗೆ ಥ್ರಿಲ್ ಆಗೋಯ್ತು ನಾಟಕ ನೋಡಿ.
ಅದ್ರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ.
ಬಿರುದಂತೆಂಬರ ಗಂಡದಲ್ಲಿ
ಬಿರುದಂತ ಜಯಶ್ರೀ ಮೇನ್ ರೋಲ್ ಮಾಡಿದ್ಲು, ನಾನು ಒಂದು ರೋಲ್ ಮಾಡಿದ್ದೆ.
ಅದು ನನಗಂತೂ ಅದು ಇವತ್ತಿಗೂ ಕಣ್ಣು ಮುಂದೆ ಇದೆ ಆ ನಾಟಕ ಒಂದೊಂಥರ. ಆಮೇಲೆ ನಾನು ಮೈಸೂರಿಗೆ ಹೋದ್ಮೇಲೆ ಸಮತೆಂತ ಜೊತೆಲಿ ರೆಗ್ಯುಲರಾಗಿ ನಾನು ಇದು ಮಾಡ್ಕೊಂಡು, ಸಮತೆಂತ ಒಂದು ಗುಣ ಏನಿತ್ತು ಅಂತಂದರೆ, ನಾವು ಬರೀ ನಾಟಕ ಮಾಡ್ತಾ ಇರಲಿಲ್ಲ, ನಾಟಕದ ಬಗ್ಗೆ ಅಕಾಡೆಮಿಕ್ ಡಿಸ್ಕಷನ್ಸ್ ತುಂಬ, ಅಕಾಡೆಮಿಕ್ಕು ಬೇರೆ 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 ರೀತಿಯ ಡಿಸ್ಕಷನ್ಸು, ಆ ನಾಟಕದ ಪೂರ್ಣ ಹೂರ್ಣವನ್ನು ನಾವು ಕಟ್ಕೋತಾ ಇದ್ವಿ.
ವೆರಿ ಗುಡ್. ಹಾಂ, ಕಟ್ಕೋತಾ ಇದ್ರಿ.
ಅದು ಚೆನ್ನಾಗಿರ್ತಾ ಇತ್ತು. ನಮ್ಮದು ರಿಹರ್ಸಲ್ 2 ಗಂಟೆ ಹೊತ್ತಾದರೆ ಈ ಡಿಸ್ಕಷನ್ಸ್ 2 ಗಂಟೆ ಹೊತ್ತು ನಡೆಯೋದು.
Very good. So ಅಲ್ಲಿ ನೀವು ಥಿಯೇಟರ್ ಭಾಳ ಹಚ್ಕೊಂಡ್ರಿ ಜೊತೆಲಿ.
ತುಂಬ ಥಿಯೇಟ್ರ್ ಭಾಳ ಹಚ್ಕೊಂಡಾಯಿತು. ಥಿಯೇಟ್ರು, ಲಿಟ್ರೇಚರ್
ನನಗೆ ಆ್ಯಕ್ಚುಲಿ ಕಣ್ಣಿಗೆ ಬಿದ್ದದ್ದು ಅಲ್ಲಿ ಸಮತೆಂತಲ್ಲಿ ನೀವು ನಾಟಕ ಮಾಡ್ತಾ ಇದ್ದಾಗಲೇ. ನಾನು ಪ್ರತಿ ಸಲ ನಿಮ್ಮ ನೋಡಿದಾಗಲೂ ನನಗೇನೋ ಒಂಥರ ಸಿರೈನ್ ಒಂದು ಲುಕ್ಕು, ನೀವು ಇಡೀ ಇದು ಆಗಲೂ ಕೂಡ ನಿಮ್ಮ ಹೇರು ಸ್ವಲ್ಪ ಆಲ್ಮೋಸ್ಟ್ ವೈಟಿಶ್ ಹೇರ್ ಆಗಿತ್ತಾಗಲೇ. ಒಂದು ಸ್ವಲ್ಪ ನಾನು ನಿಮ್ಮನ್ನು ನೋಡಿದಾಗಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ, ಕಳಕಳೆಯಾಗಿರ್ತಾರೆ ಯಾವಾಗಲೂ ಅಂತ ಸ್ಟೇಜ್ ಮೇಲೆ. ಆ ಇದರಲ್ಲಿ <laughs> ನಾನು ಅಜ್ಜಿ ಹುಡುಕಾಡ್ತಾ ಇದ್ದಾಗ, ಚಿಗುರಿದ ಕನಸುಗೆ ಅಜ್ಜಿ ಹುಡುಕಾಡ್ತಾ ಇದ್ದಾಗ ವರದಣ್ಣ ಕೇಳಿದ್ರು. ವರದಣ್ಣ ರಾಜ್ಕುಮಾರ್ ತಮ್ಮ, ಭೇಟಿ ಮಾಡಿದ್ರಲ್ಲ ನೀವು, ಅವ್ರು ಕೇಳೋರು, ಈ ಅಜ್ಜಿ ರೋಲ್ ಮಾಡೋರು ಮಾತ್ರ ಭಾಳ ಮುದ್ದಾಗಿರಬೇಕು ಮತ್ತು ಅವ್ರ ಬಗ್ಗೆ ಒಂದು ಗೌರವ, ಪ್ರೀತಿ, ವಿಶ್ವಾಸ ಎಲ್ಲ ಬರಬೇಕು, ಆ ಥರ ಇರಬೇಕಪ್ಪ, ನೋಡಪ್ಪ ಅವ್ರನ್ನ.
ಗೊತ್ತು, ಮೀಟ್ ಮಾಡಿದ್ವಲ್ಲ ನಾವು ಅವ್ರ ಮನೆ.
ನಾನು ಆಗ ಹಳೆ ಹೆಸರುಗಳನ್ನ ಬೇಕು ಅಂತ ಒಂದಷ್ಟು ಹೆಸರುಗಳನ್ನ ಹೇಳ್ತಾ ಇದ್ದೆ. ಸಾವುಕಾರ ಜಾನಕಿಯವ್ರು ಮಾಡ್ಬೋದಾ, ಲೀಲಾವತಿಯವ್ರು ಮಾಡ್ಬೋದಾ, ಈ ಥರ ಎಲ್ಲ ಕೇಳ್ತಾ ಇದ್ದೆ. ನೋಡೋಣ ಏನು ಹೇಳ್ತಾರೆ ಅಂತ. ಈ ಹೆಸರುಗಳು ಬೇಡ ಅನಿಸುತ್ತೆ, ಅವ್ರ ಪಾತ್ರ ಕಾಣಿಸ್ಬೇಕಲ್ಲಪ್ಪ, ಪಾತ್ರ ಕಾಣಿಸ್ಬೇಕು ಅಂತ ಹೇಳೋರು ವರದಣ್ಣ. ನಾನು ಹಾಗಾದರೆ ಒಬ್ಬರನ್ನ ಸಜೆಸ್ಟ್ ಮಾಡ್ತೀನಿ, ನೀವು ಅವ್ರನ್ನ ಕರೆಸ್ತೀನಿ, ನೀವು ಅವ್ರು ನೋಡಿದ ಮೇಲೆ ಬೇಕಾದರೆ ಓಕೆ ಅಥವಾ ಇಲ್ಲ ಅಂತ ಹೇಳಿ, ಬಟ್ ನಾನು ಅವ್ರನ್ನ ಮಾತಾಡಿಸಿ ಒಪ್ಪಿಸಿ ಕರ್ಕೊಂಬರ್ತೀನಿ ಅಂದೆ. ಕರ್ಕೊಂಬನ್ನಿ ಅಂದರು. ಯಾರು ಏನು ಅಂತ ಹೇಳಲಿಲ್ಲ ನಾನು, ನಿಮ್ಮ ಹೆಸರು ಹೇಳಲಿಲ್ಲ. ಯಾಕೆಂದರೆ ಹೇಳಿದ್ರು ಅವ್ರಿಗೆ ಯಾರು ಅಂತ ಗೊತ್ತಾಗಬೇಕಲ್ಲ. ಅದಕ್ಕೆ ಏನು ಮಾಡಿದೆ, ಇರಲಿ ಕರ್ಕೊಂಡು ಹೋಗೋಣ, ಅವ್ರು ಏನು ಹೇಳ್ತಾರೋ ಅದನ್ನು ನೋಡೋಣ ಅಂತೇಳಿ ನಾನೇನು ಮಾಡಿದೆ, ನಿಮ್ಮನ್ನು ಮೈಸೂರಿಂದ ಬರಲಿಕ್ಕೆ ಹೇಳಿದೆ.
ನಿಮ್ಮನ್ನು ಕರ್ಕೊಂಡು ಬಂದು ನೀವು ಬೆಂಗಳೂರಿಗೆ ಬಂದರೆ ನಿಮ್ಮ ತಮ್ಮನ ಮನೆಗೆ ಅಂತ ಕಾಣುತ್ತೆ, ನಿಮ್ಮ ಮನೆಯೇ ಇದ್ದಾಗ.
ನಮ್ಮ ಮನೆಯೇ ಇತ್ತು ಆಗ.
ಸೊ ಹಾಂ, ತಾಯಿ ತಂದೆ ಮನೆ.
ಅಂದರೆ ನಮ್ಮ ತಾಯಿ ತಂದೆ ಮನೆ.
ಸೊ ಅಲ್ಲಿ ನಿಮ್ಮನ್ನು ಕರ್ಕೊಂಡು ನಾನು ಸದಾಶಿವನಗರದ ಅವ್ರ ಮನೆಗೆ ಹೋದೆ. ಸೊ ಫಸ್ಟ್ ಟೈಮ್
ನನಗೆ ಪುಕ್ ಪುಕ್ಕ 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 ಅಂದಿತ್ತು, ಕರ್ಕೊಂಡು ಹೋಗ್ತಿದ್ದಾರೆ, ಏನು ಮಾತಾಡೋದು ಏನು ಬಿಡೋದು ನನಗೇನು ಗೊತ್ತಿಲ್ಲ. ಅಷ್ಟೊತ್ತಿಗೆ ನಾನು ಸ್ಕ್ರಿಪ್ಟ್ ಓದಿದ್ದೆ, ನೀವು ಕೊಟ್ಟಿದ್ರಿ ನನಗೆ. ಆದರೂ ನನಗೆ ಒಂಥರ ಬಾಯಿ ಮುಚ್ಚಿದಂಗೆ ಆಗ್ಬಿಟ್ಟಿತ್ತು ನನಗೆ.
ಮತ್ತು ನೀವೇನು ಕಾಲೇಜಲ್ಲಿ ಎಲ್ರಿಗೂ ಪಾಠ ಮಾಡಿದವ್ರು ನೀವು ನೀವು
ಆದರೂ ಅಣ್ಣ ಅವ್ರು ನೋಡೋದಲ್ವೇ.